ನಮಸ್ಕಾರ, ನನ್ನ ಹೆಸರು ಕೀರ್ತಿರಾಜ್ ಅಂತ, ನಮ್ಮ ಸ್ನೇಹಿತರು ಮದನು. ನಮ್ಮ ಶೈಲಣ್ಣ ಅವ್ರು ಹೇಳ್ದಂಗೆ ಏನು ಇವತ್ತಿನ ದಿನ ವ್ಯವಸಾಯ ಮಾಡ್ತಿರೋಂಥ ಎಲ್ಲ ಗಂಡು ಮಕ್ಕಳಿಗೆ, ಅಂದರೆ ವ್ಯವಸಾಯ ಮಾಡ್ತಿರುವಂಥ ಯುವ ರೈತರಿಗೆ ಯಾರೂ ಹೆಣ್ಗಳು ಕೊಡ್ತಾ ಇಲ್ಲ ಅಂತ ಅಣ್ಣ ಹೇಳಿದ್ರು. ಆದರೆ ನಮ್ಮ ಅಜ್ಜಿ ನಮ್ಮ ತಾತ ನಮ್ಗೆ ಹೇಳ್ಕೊಟ್ಟಿದ್ದು ಏನಪ್ಪ ಅಂತಂದರೆ, ನಮ್ಮ ಒಂದು 15-20 ವರ್ಷದ ಹಿಂದೆ ಯಾವ ಯಾವ ರೀತಿ ಗಂಡನ ಅವರು ಶ್ರೀಮಂತ ಅಂತ ಯಾವ ರೀತಿ ಕಂಡುಹಿಡಿತಿದ್ರು ಅಂತಂದರೆ, ಅವರು ಎಷ್ಟು ಕಾಲ್ನಡೆ ದನ ಕರುಗಳು ಸಾಕಿದ್ರು, ಅವ್ರ ಮನೆ ಮುಂದ್ಗಡೆ ತೊಪ್ಪೆ ರಾಶಿ ಅಂದರೆ ತಿಪ್ಪೆ ರಾಶಿ ಅಂತ ನಾವೇನು ಕರಿತೀವಿ, ಆ ತಿಪ್ಪೆ ರಾಶಿ ಎಷ್ಟಿತ್ತು ಅದ್ರ ಮೇಲೆ ಅವ್ರು ಯಾವ ರೀತಿ ಶ್ರೀಮಂತರು, ಅವ್ರ ಹತ್ರ ಎಷ್ಟು ದನ ಕರುಗಳಿತ್ತು, ಎಷ್ಟು ಆಡು ಕುರಿಮರಿಗಳಿತ್ತು, ಅದು ನೋಡ್ಬಿಟ್ಟು ಕಂಡು ಹಿಡ್ದವ್ರಿಗೆ ಹೆಣ್ಣು ಕೊಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಅವ್ರ ಮನೆ ಮುಂದೆ ಹಸುಗಳಿತ್ತು ಅಂದರೆ, ತಿಪ್ಪೆ ಹಾಕಿತ್ತು ಅಂತಂದರೆ ಅಂಥವ್ರಿಗೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಇತಿಹಾಸ ಯಾವತ್ತೂ ಮರುಕಳಿಸೇ ಕಳಿಸುತ್ತೆ. ಯಾವತ್ತಿದ್ರೂ ರೈತರಿಗೆ ಸರ್ಕಾರ ವೈಜ್ಞಾನಿಕ ಬೆಲೆ ಕೊಟ್ಟು ರೈತರನ್ನ ಮುನ್ನೆಲೆಗೆ ತರೋದ್ರಿಂದ ರೈತರು ಸ್ವಾವಲಂಬಿಯಾಗಿ ಬದುಕ್ತೀವಿ. ನಮಗೂ ಹೆಣ್ಣು ಏನು ರೈತರಿಗೆ ವ್ಯವಸಾಯ ಮಾಡ್ತಿರೋಂಥ ಗಂಡು ಮಕ್ಕಳಿಗೆ ಯಾರು ವ್ಯವಸಾಯನೇ ನಂಬಿ ಬದುಕ್ತಾ ಇದ್ದಾರೆ ಅವ್ರಿಗೂ ಮುಂದೊಂದು ದಿನ ಹುಡಿಕೊಂಡು ಬಂದು ಹೆಣ್ಣು ಕೊಡುವಂಥ ಸಮಯ ಏನು ದೂರ ಇಲ್ಲ, ಸನಿಹದಲ್ಲೇ ಇದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ದಯಮಾಡಿ ವ್ಯವಸಾಯನ ನಂಬಿ ಬದುಕ್ತಾ ಇರೋವಂಥ ಗಂಡು ಮಕ್ಕಳಿಗೆ ತಮ್ಮ ಹೆಣ್ಣು ಮಕ್ಕಳನ್ನ ಕೊಡಬೇಕು. ದೇಶಕ್ಕೆ ಅನ್ನ ಹಾಕೋ ರೈತ ತನ್ನ ಹೆಂಡತಿ ಮಕ್ಕಳನ್ನ ಯಾವತ್ತೂ ಬೀದಿ ಪಾಲಾಗಕ್ಕೆ ಬಿಡಲ್ಲ.
ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಏನು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಎಲ್ಲ ವರ್ಗದ ಯುವ ರೈತ ಸಮೂಹಕ್ಕೆ ನಮ್ಮ ರೈತರೇ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇನ್ನು ಅಫಿಷಿಯಲ್ಸ್ಗಳು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾರಾ? ಅದರಿಂದ ನಾವೇ ಮುಂದಿನ ದಿನಗಳಲ್ಲಿ ನಾವೇನು ರೈತ ಕುಲ ಇದ್ದೀವಿ, ಈಗಾಗಲೇ ಮದುವೆ ಆಗದೆ ಇರ್ತಕ್ಕಂಥ ಯುವ ಸಮೂಹ ಎಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿ ಸರ್ಕಾರ ಏನೇನು ನಮಗೆ ಸವಲತ್ತುಗಳನ್ನ ಸೌಲಭ್ಯಗಳನ್ನ ನೀಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸಂಬಂಧಪಟ್ಟಂಥ ಎಲ್ಲ ಸಚಿವ ಸಂಪುಟದ ಸಭೆಗಳನ್ನ ಕರೆದು ರೈತರಿಗೆ ಅನುಕೂಲ ಆಗ ಅಂತ ಕಾನೂನುಗಳನ್ನ ರೂಪಿಸಿ ಮುಂದಿನ ದಿನಗಳಲ್ಲಿ ರೈತರಿಗೆ ಹೆಣ್ಣು ಕೊಡ್ತಕ್ಕಂಥ ಕುಟುಂಬಕ್ಕೆ ಅಥವಾ ಹೆಣ್ಣಿಗೆ ಒಂದು ಸೆಕ್ಯೂರಿಟಿ, ಏನು ಆರ್ಥಿಕವಾದ ಸೆಕ್ಯೂರಿಟಿ ಇಲ್ಲ ಅನ್ನೋದೇ ಎಲ್ಲ ಒಂದು ರೈತ ವರ್ಗದ ಹೆಣ್ಣು ಮಕ್ಕಳ ಕುಟುಂಬಕ್ಕಿರ್ತಕ್ಕಂಥ ಅನುಮಾನ. ಅದನ್ನು ಚಾಚು ತಪ್ಪದೆ ಸರ್ಕಾರ ನಿಭಾಯಿಸೋ ಅಂತ ಯೋಜನೆಗಳನ್ನ ಜಾರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.